ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.
ಓಕೆ, ಸೊ ನಾವು ನಿನ್ನೆ ನೋ ನಿನ್ನೆ ಅಂದ್ರೆ ಲಾಸ್ಟ್ ವಿಡಿಯೋನಲ್ಲಿ ನೋಡಿದ್ವಿ, ಪಾಠ ಮೂರು ಮುಗೀತಲ್ವಾ? ಪಾಠ ಮೂರಿನಲ್ಲಿ ಎರಡು ಭಾಗಿವೆ. ಯಾವ್ಯಾವಿವೆ? ಪಾರ್ಟ್ ಒನ್ ಮತ್ತೆ ಪಾರ್ಟ್ ಟೂ ಅಂತ ಇವೆ. ಯಾವ್ದ್ರಲ್ಲಿ? ಪಾಠ ಮೂರರಲ್ಲಿ, ಆಯ್ತಾ? ಅವು ಎರಡನ್ನು ನೋಡಿ ಅಂದಾಗ ಪಾಠ ಮೂರು ಮುಗಿಯುತ್ತದೆ. ಸೊ ನೀವು ಇನ್ನೇನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅಲ್ಲಿ ಕೆಳಗಡೆ ಒಂದು ಬಟನ್ ಇದೆ, ನಾನು ಮೊದಲೇ ವಿಡಿಯೋನಲ್ಲಿ ಹೇಳಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಹಾಕೋ ಮುಂದಿನ ವಿಡಿಯೋ ನಿಮಗೆ ಬೇಗನೆ ತಲುಪುತ್ತೆ, ಎಲ್ಲರಿಗಿಂತ ಮೊದಲು ನೀವೇ ಆ ವಿಡಿಯೋವನ್ನು ನೋಡಬಹುದು, ತಿಳಿತಲ್ವಾ? ಸೊ ನಾವಿವತ್ತು ಶುರು ಮಾಡೋಣ ಪಾಠ ನಾಲ್ಕು ಸೊನ್ನೆ. ಪಾಠ ನಾಲ್ಕು ಸೊನ್ನೆ. ಸೊನ್ನೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೊನ್ನೆ ಅಂದ್ರೆ ಸಲೀಸಾಗಿ ಒಂದು ಸೊನ್ನೆ ಹೀಗೆ ಬರೆಯೋದು, ಸೊನ್ನೆ. ಅಥವಾ ಒಮ್ಮೆ ಅಂತೀರಲ್ಲ ಎಕ್ಸಾಮ್ನಲ್ಲಿ ಎಷ್ಟು ಬಂತು ನಿನಗೆ ಮಾರ್ಕ್ಸು, ಸೊನ್ನೆ ಬಂದಿದೆ, ಮೊಟ್ಟೆ ಬಂತವನಿಗೆ ಮೊಟ್ಟೆ ಅಂತ ಅಂತೀರಲ್ಲ. ಸೊ ಇದು ಸೊನ್ನೆ ಬರೆಯೋದು ಹೀಗೆ. ನೋಡಿ, ಈ ಪಾಠವನ್ನು ಕಲಿತ ನಂತರ ನೀನು ಸೊನ್ನೆಯ ಅರ್ಥ ತಿಳಿ ತಿಳಿದುಕೊಳ್ಳುವೆ. ಈ ಪಾಠ ಆಗನ ಏನೇನು ಕಲಿತೀರಪ್ಪ ಅಂತಂದ್ರೆ ಸೊನ್ನೆಯ ಅರ್ಥ, ಅದ್ರ ಮಹತ್ವವನ್ನು ತಿಳಿದುಕೊಳ್ತೀರಾ, ಅದನ್ನ ಎಲ್ಲಿ ಉಪಯೋಗ ಮಾಡಬೇಕು, ಯಾಕೆ ಉಪಯೋಗ ಮಾಡಬೇಕು ಅಂತೆಲ್ಲ ತಿಳ್ಕೊಳ್ತೀರಾ. ಆಯ್ತಾ? ಸೊ ನೋಡಿ, ಇಲ್ಲೇನಿದೆ, ಈ ಚಿತ್ರವನ್ನು ಗಮನಿಸು. ಪ್ರತಿ ಚಿತ್ರದಲ್ಲಿ ತಂತಿ ಹಿಡಿದು ಜೋತಾಡುತ್ತಿರುವ ಕೋತಿಗಳ ಸಂಖ್ಯೆ ಎಷ್ಟು ಅಂತ ಇದೆ ಅಲ್ವಾ? ನಾವಿವಾಗ ಏನ್ ಮಾಡೋಣ, ಒಂದು ತಂತಿ ಇದೆ ಆಯ್ತಾ, ನೋಡಿಲ್ಲಿ ಎಲ್ಲಿದೆ, ಒಂದು ಎರಡು ಮೂರ್ ತಂತಿ, ನಾಲ್ಕನೇ ತಂತಿ ಇದೆ ಅಲ್ವಾ? ಗಮನಿಸು, ತಂತಿ ಹಿಡಿದು ಜೋತಾಡುತ್ತಿರುವ ಕೋತಿಗಳ ಸಂಖ್ಯೆ ಎಷ್ಟು ಅಂತ ಇದೆ ಅಲ್ವಾ? ಒಂದನೇತ್ರಲ್ಲಿ ಎಷ್ಟಿವೆ? ಒಂದು ಎರಡು ಮೂರು ನಾಲ್ಕು ಕೋತಿಗಳಿವೆ. ಸೊ ಇಲ್ಲಿ ನಾಲ್ಕು ಬರ್ದಿದ್ದಾರೆ. ಎರಡರಲ್ಲಿ ಒಂದು ಎರಡು ಮೂರು, ಮೂರಿವೆ, ಮೂರಿವೆ ಅಲ್ವಾ? ಅದೇ ರೀತಿ ಇಲ್ಲಿ ಎರಡು, ಒಂದು ಎರಡು, ಎರಡಿವೆ ಅಲ್ವಾ? ಎರಡು ಬರ್ದಿದ್ದಾರೆ. ಇಲ್ಲಿ ಒಂದೇ ಇದೆ, ಇಲ್ಲಿ ಒಂದ್ ಬರ್ದಿದ್ದಾರೆ. ಆದರೆ ಅಲ್ಲಿ ಕೋತಿನೇ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ? ನೀವೇನಂತ ಬರಿತೀರಾ? ನಮಗ್ ಬರಿಬೇಕಾಗಿದೆ, ಆದ್ರೂ ನೀವು ಹೇಳ್ಬೇಕಾಗಿದೆ ಅಲ್ಲಿ ಸೊನ್ನೆ ಕೋತಿ ಇದೆ ಅಂತ ಆವಾಗ ಹೇಳ್ತೀರಾ. ಅಂದ್ರೆ ಸೊನ್ನೆ ನಮಗೆ ಮಹತ್ವವಾದದ್ದು, ಸೊನ್ನೆ ಬೇಕಾಗುತ್ತೆ.
ನೋಡಿ, ಇಲ್ಲಿ ಇಲ್ಲಿ ಕೋತಿನೇ ಇಲ್ಲ, ಕೋತಿ ಇಲ್ಲ. ಕೋತಿ ಇಲ್ಲ ಅಂತ ಹೇಗೆ ಹೇಳ್ತೀರಾ? ಒಂದೂ ಕೋತಿ ಇಲ್ಲ ಅಂತ ಹೇಳ್ತೀರಲ್ವಾ? ಆದರೆ ಒಂದು ಕೋತಿ ಇಲ್ಲ ಅಂತ ಹೇಳಕ್ಕೇನೆ ಒಂದೂ ಇಲ್ಲ, ಇದರ ಅರ್ಥ ಸೊನ್ನೆ. ಸೊನ್ನೆಯನ್ನ ನೀವಿವತ್ತು ಕಲಿ. ಸೊನ್ನೆಯನ್ನು ಬರೆಯೋದು ಹೀಗೆ, ಸೊನ್ನೆ. ತಂತಿ ಹಿಡಿದು ಜೋತಾಡುತ್ತಿರುವ ಒಂದು ಕೋತಿಯೂ ಇಲ್ಲ ಅಂದರೆ ತಂತಿಯನ್ನು ಹಿಡಿದು ಜೋತಾಡುತ್ತಿರುವ ಕೋತಿಗಳ ಸಂಖ್ಯೆ ಸೊನ್ನೆ ಆಗಿದೆ. ಸೊನ್ನೆ ತಿಳಿಯಿತಲ್ವಾ? ಸೊನ್ನೆ ಆಯ್ತು. ಇನ್ ನೋಡೋಣ ಮುಂದೆ ಏನೇನು ಏನೇನು ಕೊಟ್ಟಿದಾರಂತ. ಓಕೆ, ಇನ್ನೊಂದು ಸ್ವಲ್ಪ ಮೇಲ್ಗಡೆ ತಗೊಳ್ತೀನಿ, ಅಂದ್ರೆ ಬೆಟರ್ ಕಾಣುತ್ತೆ. ಓಕೆ, ಪ್ರತಿಯೊಂದು ಚಿತ್ರದಲ್ಲಿ ಎಷ್ಟು ಮಕ್ಕಳು ಹಗ್ಗದಾಟ ಆಡುತ್ತಿದ್ದಾರೆ? ಆಯ್ತಾ, ಮೊದಲನೇ ನೋಡೋಣ. ಚಿತ್ರದಲ್ಲಿ ಒಂದು ಮಗು, ಒಂದು ಮಗು, ಎರಡು ಮಗು, ಮೂರು ಮಗು, ಮೂರು ಮಗು ಇದೆ ಅಲ್ವಾ? ಅದೇ ರೀತಿ ಎರಡನೇ ಚಿತ್ರದಲ್ಲಿ ಒಂದು ಮಗು, ಎರಡು ಮಗು, ಎರಡು ಬರೆದಿದಾರಲ್ವಾ? ಮೂರನೇ ಚಿತ್ರದಲ್ಲಿ ನೋಡಿ, ಮೂರನೇ ಚಿತ್ರದಲ್ಲಿ ಇಲ್ಲಿ ಯಾರೂ ಆಡ್ತಾ ಇಲ್ಲ ಹಗ್ಗದಾಟನ, ತಿಳಿತಲ್ವಾ? ಆದ್ದರಿಂದ ಯಾರೂ ಹಗ್ಗದಾಟ ಆಡುತ್ತಿಲ್ಲ ಅಂದರೆ ಹಗ್ಗದಾಟ ಆಡುತ್ತಿರುವ ಮಕ್ಕಳ ಸಂಖ್ಯೆ ಸೊನ್ನೆ. ಸೊನ್ನೆ ಬರೆದಿದ್ದಾರೆ ನೋಡಿ, ಸೊನ್ನೆ. ಅಲ್ಲಿ ಯಾರೇ ಇಲ್ಲ, ಯಾರೇ ಇಲ್ಲ ಅಂದಾಗ ಏನ್ ಬರಿಬೇಕು? ಸೊನ್ನೆ. ಮುಗೀತು. ಅಂದ್ರೆ ಇವಾಗ ನೋಡಿ, ಇಲ್ಲಿ ಎರಡು ಗೋಲಿಗಳಿವೆ, ಎರಡು ಬರೆದ್ರ. ಇಲ್ಲಿ ಮೂರು ಗೋಲಿಗಳಿವೆ, ಮೂರು ಬರೆದ್ರ. ಅದಾದ್ಮೇಲೆ ಇಲ್ಲಿ ಗೋಲಿನೇ ಇಲ್ಲ, ಏನ್ ಬರಿತೀರಾ? ಸೊನ್ನೆ. ಅಂದ್ರೆ ಸೊನ್ನೆ ಸೊನ್ನೆ. ಈ ಕಡೆನೂ ಸೊನ್ನೆ ಗೋಲಿ ಇವೆ, ಸೊನ್ನೆ ಸೊನ್ನೆ ಅಲ್ವಾ? ತಿಳಿತಲ್ವಾ ಸೊನ್ನೆ ಎಷ್ಟು ಇಂಪಾರ್ಟೆಂಟ್ ಅಂತ? ಮುಂದೆ ಮುಂದೆ ಮತ್ತೆ ಇಂಪಾರ್ಟೆಂಟ್ ತಿಳಿಯುತ್ತೆ ಸೊನ್ನೆದ್ದು. ಸೊನ್ನೆ ತುಂಬಾ ಇಂಪಾರ್ಟೆಂಟ್ ಆದದ್ದು. ನೋಡಿ, ಪ್ರತಿ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ ಎಷ್ಟು? ಪ್ರತಿ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ ಎಷ್ಟು? ಈ ಬುಟ್ಟ್ಯಾಗ ಹಣ್ಣುಗಳು ಎಷ್ಟೆಷ್ಟಿದಾವಪ್ಪ ಅಂತಂದ್ರ ಕೇಳಿದ್ದಾರೆ. ನೋಡಿ, ಇಲ್ಲಿ ಮೊದಲನೇ ಬುಟ್ಟಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಹಣ್ಣುಗಳಿವೆ, ಐದು ಬರೆದ್ರ. ಎರಡನೇ ಬುಟ್ಟಿಯಲ್ಲಿ ಒಂದು, ಎರಡು, ಎರಡು ಹಣ್ಣುಗಳಿವೆ, ಎರಡು ಬರೆದ್ರ. ಅದೇ ರೀತಿ ಮೂರನೇ ಬುಟ್ಟಿಯಲ್ಲಿ ಎಷ್ಟು ಹಣ್ಣುಗಳಿವೆ? ಇಲ್ಲಿ ಹಣ್ಣೇ ಇಲ್ಲ, ಎಲ್ಲ ತಿಂದು ಮುಗಿಸ್ಬಿಟ್ಟಿದ್ದಾರೆ. ಆಯ್ತಾ? ಆದ್ದರಿಂದ ಸೊನ್ನೆ ಹಣ್ಣುಗಳಿವೆ ಮೂರನೇ ಬುಟ್ಟಿಯಲ್ಲಿ, ಸೊನ್ನೆ ಹಣ್ಣುಗಳಿವೆ ಅಥವಾ ಹಣ್ಣುಗಳೇ ಇಲ್ಲ. ಹಣ್ಣುಗಳೇ ಇಲ್ಲ ಅನ್ನೋದಕ್ಕೆ ನಾವೇನಂತೀವಿ? ಸೊನ್ನೆ ಹಣ್ಣುಗಳಿವೆ ಅಥವಾ ಸೊನ್ನೆ ಇದೆ, ಹಣ್ಣುಗಳೇ ಇಲ್ಲ. ಬುಟ್ಟಿಯಲ್ಲಿ ಒಂದು ಹಣ್ಣು ಇಲ್ಲ ಅಂದರೆ ಬುಟ್ಟಿಯಲ್ಲಿನ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ ಸೊನ್ನೆ. ತಿಳಿತಲ್ವಾ? ಇದು ಇವತ್ತಿನ ಪಾಠ ಸೊನ್ನೆ.
ಒಂದೂ ಇಲ್ಲ ಅಥವಾ ಯಾರೂ ಇಲ್ಲ ಅಥವಾ ಏನೂ ಇಲ್ಲ ಎಂಬುದನ್ನು ಸೊನ್ನೆಯಿಂದ ಸೂಚಿಸುತ್ತೇವೆ. ಸೊನ್ನೆಯಿಂದ ಸೂಚಿಸುತ್ತೇವೆ. ಸೊನ್ನೆಯನ್ನು ಹೀಗೆ ಬರೆಯುತ್ತೇವೆ. ಸೊನ್ನೆ. ಸೊನ್ನೆಯನ್ನ ಹೇಗೆ ಬರೀತೀರಾ? ಹೀಗೆ ಸೊನ್ನೆ. ಇವುಗಳನ್ನ ಬರೆದು ಒಂದು ಐದಾರು ಸರಿ ಪ್ರಾಕ್ಟೀಸ್ ಮಾಡಿ. ಈ ತರ ಸೊನ್ನೆಯನ್ನು ಬರೆಯುತ್ತೇವೆ. ತಿಳಿತಲ್ವಾ? ಈಜಿ ಇದೆ ಅಲ್ವಾ ಸೊನ್ನೆ ಪಾಠ? ಅದೇ ರೀತಿ ಮುಂದೆ ಹೋಗೋಣ. ಹ್ಮ್ ತಂತಿಯ ಮೇಲೆ ಒಂದು ಕೋತಿಯೂ ಇಲ್ಲ. ನೋಡಿಲ್ಲಿ, ಇಲ್ಲಿ ಒಂದು ಕೋತಿನೇ ಇಲ್ಲ. ಏನ್ ಬರಿತೀರಾ? ಸೊನ್ನೆ. ಅಂದರೆ ತಂತಿಯ ಮೇಲಿರುವ ಕೋತಿಗಳ ಸಂಖ್ಯೆ ಸೊನ್ನೆ. ಇದು ಸೊನ್ನೆ. ಇದನ್ನ ಸೊನ್ನೆ ಅಂತ ಕರಿತೀವಿ. ಆಯ್ತು, ತಿಳಿತಲ್ವಾ ಸೊನ್ನೆ ಅಂದ್ರೆ? ನೋಡಿ, ಬುಟ್ಟಿಯಲ್ಲಿರೋ ಬುಟ್ಟಿಯಲ್ಲಿ ಒಂದು ಹಣ್ಣು ಹಣ್ಣು ಇಲ್ಲ ಅಂದರೆ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ ಸೊನ್ನೆ. ಇದು ಸೊನ್ನೆ ಬರೀರಿ, ಸೊನ್ನೆ ಅಂತ. ಇದು ಸೊನ್ನೆ. ಇಲ್ಲಿ ಬರಿಬೇಕಂತ ಏನಿಲ್ಲ ಒಳಗಡೆ, ಆದರೂ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಆಯ್ತಲ್ವಾ? ಇನ್ನು ನೋಡಿ, ನೀವು ಅಂಗಡಿಗೆ ಹೋಗ್ತೀರ ನೋಡಿ ಚಾಕ್ಲೇಟ್ ತರಕ್ಕೆ, ಆಯ್ತಾ? ಅಂಗಡಿಯಲ್ಲಿ ಹೇಗಿರುತ್ತೆ ಡಬ್ಬ, ಹೀಗೆ ಇರುತ್ತಲ್ವಾ? ಚಾಕ್ಲೇಟ್ ತರಕ್ಕೆ ಹೋಗ್ತಿರವಾಗ ಡಬ್ಬದಲ್ಲಿ ಒಂದು ಚಾಕ್ಲೇಟ್ ಇಲ್ಲ, ಇಲ್ಲಿ ಚಾಕ್ಲೇಟ್ಗಳೇ ಇಲ್ಲ, ಆಯ್ತಾ? ಚಾಕ್ಲೇಟ್ಗಳಿಲ್ಲ ಅಂದ್ರೆ ಏನು? ಡಬ್ಬದಲ್ಲಿರುವ ಚಾಕ್ಲೇಟ್ಗಳ ಸಂಖ್ಯೆ ಸೊನ್ನೆ. ಸೊನ್ನೆ ಬರೀರಿ, ದೊಡ್ಡ ಸೊನ್ನೆ ಇದು. ಅಂದ್ರೆ ಸೊನ್ನೆ ಬರೆಯೋದು ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಅದಾದ್ಮೇಲೆ ನಾಲ್ಕು, ಗಿಡದಲ್ಲಿ ಒಂದು ಹೂವು ಇಲ್ಲ ಅಂದರೆ ಗಿಡದಲ್ಲಿರುವ ಹೂವುಗಳ ಸಂಖ್ಯೆ ಸೊನ್ನೆ. ಇಲ್ಲೆಲ್ಲೂ ಹೂವ ಇಲ್ಲ ನೋಡ್ರಿ. ಹೂವ ಹೂವು ಹೇಗಿರುತ್ತೆ? ಹೀಗೆ ಹೀಗಿರುತ್ತಲ್ವಾ ಹೂವ. ಹೂವ ಇಲ್ಲಿ ಇಲ್ಲವೇ ಇಲ್ಲ. ಸೊ ಆದ್ದರಿಂದ ಸೊನ್ನೆ ಹೂವುಗಳಿವೆ ಅಥವಾ ಹೂವುಗಳ ಸಂಖ್ಯೆ ಸೊನ್ನೆ. ಮುಗೀತಿಷ್ಟೇ ನೋಡಿ. ಇದೆ ನಿಮ್ಮ ಸೊನ್ನೆಯ ಪಾಠ, ಅಂದ್ರೆ ಪಾಠ ನಾಲ್ಕು. ತಿಳಿತಾ ಇದೆ ಅಲ್ವಾ? ತಿದ್ದಿ ಬರೆ. ಏನ್ ತಿದ್ದಬೇಕಪ್ಪ ನೋಡಿಲ್ಲಿ, ಸೊನ್ನೆಯನ್ನ ಕೊಟ್ಟಿದ್ದಾರೆ. ಈ ಡೈರೆಕ್ಷನ್ನಲ್ಲಿ ನಾವು ಅದನ್ನ ತಿದ್ದಬೇಕು. ಸೊನ್ನೆ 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 ಹೀಗೆ ಬರ್ಕೊಂಡು ಇಲ್ಲಿ ತನ ಟೇಬಲ್ ಕಂಪ್ಲೀಟ್ ಮಾಡಿ, ಆಯ್ತಾ? ಸೊ ಹೀಗೆ ಇದನ್ನು ಬರೆದು ತುಂಬಿಸಿ ಈ ಕಾಲಮ್ನ, ಈ ಟೇಬಲ್ನ.
ಕೆಳಗಿನ ಚಿತ್ರಗಳನ್ನು ಗಮನಿಸಿ, ಚೌಕಗಳಲ್ಲಿ ಸರಿಯಾದ ಸಂಖ್ಯೆ ಬರೆ. ಆಯ್ತಾ? ಏನ್ ಮಾಡುತ್ತಿದೆ? ನಾವು ಮೊದಲು ಚಿತ್ರಗಳನ್ನ ಗಮನಿಸಬೇಕು, ಕೊಟ್ಟಿರುವ ಯಾವ್ಯಾವ ಚಿತ್ರಗಳನ್ನ. ಉದಾಹರಣೆಗೆ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಒಂದು ಒಂದು ಎರಡು ಮನೆಗಳೆಷ್ಟಿವೆ? ಎರಡು. ಇಲ್ಲಿ ಮರಗಳು ಕಾಣ್ತಾ ಇದೆಯಾ? ಮರಗಳು ಮರಗಳಿವೆಯಾ? ಇಲ್ಲ. ಸೊನ್ನೆ ಬರೀರಿ, ಸೊನ್ನೆ ಮುಗೀತಷ್ಟೆ. ಇದು ಉದಾಹರಣೆ ಆಯ್ತು. ಇನ್ನು ನೋಡಿ, ಸರಿಯಾದ ಸಂಖ್ಯೆ ಬರಿ ಅಂತ ಹೇಳಿದ್ದಾರೆ. ಈ ಕಡೆ ಒಂದು ಎರಡು ಮೂರು ನಾಲ್ಕು ಐದು ಏನಿವೆ ಇವು? ಐದು ಹೂವುಗಳಿವೆ, ಹೂವುಗಳಿವೆ ಅವು ಐದು ಬರೆದ್ರ. ಅದಾದ್ಮೇಲೆ ಇದಾಯ್ತು. ಎರಡನೇದೇನಿದೆ? ಹಣ್ಣುಗಳು. ಇಲ್ಲೆಲ್ಲಾದ್ರೂ ನಿಮಗೆ ಹಣ್ಣುಗಳು ಕಾಣ್ತಾ ಇದೆಯಾ? ಇಲ್ಲ. ಅದಕ್ಕೆ ಇದೇನು? ಸೊನ್ನೆ. ಹಣ್ಣುಗಳೇ ಇಲ್ಲ ಅಥವಾ ಹಣ್ಣುಗಳ ಸಂಖ್ಯೆ ಸೊನ್ನೆ ಆಗಿದೆ. ತಿಳಿತಲ್ವಾ? ಸೊ ಅದೇ ರೀತಿ ಇನ್ನೇನ್ ಮಾಡೋಣ, ಇಲ್ಲಿ ನೋಡಿ, ಇಲ್ಲಿ ಒಂದು ಇದೇನಿದೆ? ಆಮೆ ಕಾಣ್ತಾ ಇದೆ ಅಲ್ವಾ? ಎಷ್ಟಿವೆ ಆಮೆ? ಒಂದೇ ಆಮೆ ಇದೆ. ಆಮೆಗಳು, ಆಮೆಗಳ ಸಂಖ್ಯೆ ಒಂದು. ಇಲ್ಲಿ ಹಕ್ಕಿಗಳು, ಇಲ್ಲೆಲ್ಲಾದ್ರೂ ಪಕ್ಷಿಗಳು ಕಾಣ್ತಾ ಇದೆಯಾ? ಇಲ್ಲ. ಆದ್ದರಿಂದ ಹಕ್ಕಿಗಳು, ಹಕ್ಕಿಗಳ ಸಂಖ್ಯೆ ಸೊನ್ನೆ ಅಥವಾ ಹಕ್ಕಿಗಳೇ ಇಲ್ಲ. ತಿಳಿತಲ್ವಾ? ಇಲ್ಲಿ ನೋಡಿ, ಗೊಂಬೆಗಳು, ಚೆಂಡುಗಳು. ಗೊಂಬೆಗಳು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಗೊಂಬೆಗಳಿವೆ. ಕರೆಕ್ಟಾ? ಇಲ್ಲೆಲ್ಲಾದ್ರೂ ನಿಮಗೆ ಚೆಂಡು ಕಾಣ್ತಾ ಇದೆಯಾ? ಇಲ್ಲ. ಸೊ ಆದ್ದರಿಂದ ಚೆಂಡುಗಳ ಸಂಖ್ಯೆ ಸೊನ್ನೆ ಆಗಿರುತ್ತದೆ ಅಥವಾ ಸೊನ್ನೆಯನ್ನ ಬರೀರಿ. ಅದೇ ರೀತಿ ಕೆಳಗಡೆ ನೋಡಿ, ಮೂರು ಪೆನ್ ಕಾಣ್ತಾ ಇದ್ದೇವೆ ನೋಡಿ, ಒಂದು ಎರಡು ಮೂರು, ಮೂರು ಪೆನ್ಗಳಿವೆ ಅಲ್ವಾ? ಸೊ ಪೆನ್ನುಗಳ ಸಂಖ್ಯೆ ಸೊನ್ನೆ, ಸಾರಿ ಪೆನ್ನುಗಳ ಸಂಖ್ಯೆ ಮೂರು. ಇಲ್ಲೆಲ್ಲಾದ್ರೂ ಪೆನ್ಸಿಲ್ ಕಾಣ್ತಾ ಇದೆಯಾ? ಆ ಕಡೆ ಈ ಕಡೆ ಎಲ್ಲೂ ಕಾಣ್ತಾ ಇಲ್ಲ. ಆದ್ದರಿಂದ ಪೆನ್ಸಿಲ್ಗಳ ಸಂಖ್ಯೆ ಸೊನ್ನೆ ಅಥವಾ ಪೆನ್ಸಿಲ್ಗಳೇ ಇಲ್ಲ. ತಿಳಿತಲ್ವಾ? ಎಷ್ಟು ಈಜಿ ಇದೆ ನೋಡಿ. ಅದಾದ್ಮೇಲೆ ಸೊ ಇಲ್ಲಿಗೆ ನಮ್ಮ ಸೊನ್ನೆಗಳ ಪಾಠ ಮುಗಿದಿರುತ್ತದೆ. ಸೊ ನಾವಿನ್ನೇನ್ ಮಾಡ್ಬೇಕು? ಪಾಠ ಐದನ್ನ ಮುಂದಿನ ವಿಡಿಯೋನಲ್ಲಿ ನೋಡೋಣ. ಸೊ ಅಲ್ಲಿಯವರೆಗೂ ನೀವು ಏನಾದ್ರೂ ಸೊನ್ನೆಯನ್ನ ಬರೆಯೋದು ಹೇಗೆ? ಹೀಗೆ. ಅಂದ್ರೆ ಇಲ್ಲಿ ಪೆನ್ಸಿಲ್ಗಳು ಸೊನ್ನೆ ಇವೆ ಮತ್ತು ಪೆನ್ನುಗಳು ಮೂರಿವೆ. ಇಲ್ಲಿ ಪೆನ್ಸಿಲ್ಗಳೇ ಇಲ್ಲ ಅನ್ನೋದಕ್ಕೆ ಏನ್ ಹೇಳ್ತೀವಿ? ಪೆನ್ಸಿಲ್ಗಳ ಸಂಖ್ಯೆ ಸೊನ್ನೆ ಅಥವಾ ಪೆನ್ಸಿಲ್ಗಳೇ ಇಲ್ಲ ಅಂತ ಬರೆಯೋದಕ್ಕೆ ಸೊನ್ನೆಯನ್ನ ಉಪಯೋಗಿಸ್ತೇವೆ. ತಿಳಿತಲ್ವಾ ಸೊನ್ನೆ ಸೊನ್ನೆ ಹೇಗ್ ಬರೆಯೋದು ಅಂತ? ಸೊ ಇದು ಇವತ್ತಿನ ಪಾಠ ಸೊನ್ನೆ.
ಅದೇ ರೀತಿ ನಿಮಗೆ ಇವತ್ತು ತಿಳಿದಿದ್ರೆ ನಾನೊಂದು ಇದು ಹೇಳ್ತೀನಿ. ಅಂದ್ರೆ ನೀವು ಇನ್ನೂ ಯಾರ್ಯಾರು ಈ ಚಾನಲನ್ನ, ಈ ಯೂಟ್ಯೂಬ್ ಚಾನಲ್ ಇದೆಯಲ್ಲ ನಮ್ದು School Tech Karnataka ಅಂತ, ಅದನ್ನ ಸಬ್ಸ್ಕ್ರೈಬ್ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ ಇನ್ನೂ ಯಾರ್ಯಾರು ಮಾಡ್ಕೊಂಡಿಲ್ಲ ಅಲ್ಲ ಅವರಿಗೆ, ಅಥವಾ ನಿಮ್ಮ ಪೇರೆಂಟ್ಸ್ಗಳಿಗೆ ಹೇಳಿ ಅವರು ಸಬ್ಸ್ಕ್ರೈಬ್ ಮಾಡಿಕೊಡ್ತಾರೆ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಬೇಕಂದ್ರೆ ನಾವು ನೆಕ್ಸ್ಟ್ ವಿಡಿಯೋ ಹಾಕ್ತೀವಲ್ಲ, ನೆಕ್ಸ್ಟ್ ವಿಡಿಯೋ, ಸೊ ಅದರ ಒಂದು ಅದನ್ನ ನೀವು ಎಲ್ಲರಿಗಿಂತ ಮುಂಚೆ ಮುಂಚೆ ನೋಡ್ಬೋದು. ಯಾಕಂದ್ರೆ ಅದು ನಿಮಗೆ ನೋಟಿಫಿಕೇಶನ್ ಕೊಡುತ್ತೆ, ಎಲ್ಲರಿಗಿಂತ ಮುಂಚೆ ಆ ವಿಡಿಯೋವನ್ನ ನೋಡಬಹುದು. ಮತ್ತೊಂದು, ಯಾವುದೇ ವಿಡಿಯೋವನ್ನ ಮಿಸ್ ಮಾಡದೆ ನೋಡಬಹುದು, ಯಾವುದು ವಿಡಿಯೋವನ್ನ ಮಿಸ್ ಮಾಡದೆ ನೀವು ನೋಡಬಹುದು. ಅದಕ್ಕೋಸ್ಕರ ನಾನು ಏನ್ ಹೇಳ್ತಾ ಇದ್ದೀನಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಎಲ್ಲ ಪಾಠಗಳನ್ನ ಹಾಕ್ತಾ ಇದ್ದೀವಿ. ಸೊ ಮುಂದಿನ ಕ್ಲಾಸ್ನಲ್ಲಿ ನೋಡೋಣ ಪಾಠ ಐದು ಸಂಕಲನ ಮೊತ್ತ ಒಂಬತ್ತು ಮೀರದಂತೆ. ಈ ಪಾಠವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡುತ್ತೇವೆ. ಅದಕ್ಕೋಸ್ಕರ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಚಾನಲ್ನ ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂತ ತಿಳಿತಲ್ವಾ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದಿನ ಪಾಠ ಐದು ಹಾಕ್ತೀವಲ್ಲ, ಅದು ನಿಮಗೆ ಬೇಗನೆ ಬಂದು ಹೋಗುತ್ತೆ. ಸೊ ಮುಂದಿನ ಕ್ಲಾಸ್ನಲ್ಲಿ ಬರೋವರೆಗೂ, ಅಲ್ಲಿಯವರೆಗೂ ಬಾಯ್.
ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.